ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ನೋಡಿ, ಈ ದಿನ ವಿಶೇಷವಾಗಿ ನಿಮ್ಮ ಇಚ್ಛೆ ಪೂರ್ಣವಾಗ್ತಕ್ಕಂಥ ಒಂದು ಸ್ವರೂಪ ಅಥವಾ ಮಂತ್ರದ ವಿಷಯವನ್ನು ನಾನು ತಿಳಿಸ್ತಾ ಇದ್ದೀನಿ. ಈ ವಿಧಾನ ಒಂದು ರಹಸ್ಯವಾಗಿ ಜಪ ಮಾಡಬೇಕು. ಯಾರ ಮುಂದೆನೂ ಸಹ ಈ ಮಂತ್ರೋಚ್ಚಾರಣೆ ಮಾಡ್ತಕ್ಕಂಥದ್ದನ್ನು ತಿಳಿಸುವಂಥದ್ದಲ್ಲ. ರಹಸ್ಯ ಅಂದರೆ ಅದೇನು ರಹಸ್ಯ ಮಂತ್ರ ಏನಲ್ಲ, ನೀವು ಮಾಡ್ತಕ್ಕಂಥದ್ದನ್ನು ರಹಸ್ಯವಾಗಿ ಇಡುವಂಥ ಒಂದು ಸ್ಥಿತಿ ಇರಲಿ. ನಿಮ್ಮ ಮನೆ ಇಚ್ಛೆ ಪೂರ್ಣ ಆಗಬೇಕು. ಯಾವ ರೀತಿಯಲ್ಲಿ ಪೂರ್ಣ ಆಗಬೇಕು? ಏನೋ ಒಂದು ಇಷ್ಟಪಟ್ಟಿದ್ದೀರಾ, ಏನೋ ಒಂದು ವಿಷಯ ಇದೆ, ಆ ವಿಷಯವನ್ನು ತಾವು ಭಾಳಷ್ಟು ಇಷ್ಟಪಡ್ತಾ ಇದ್ದೀರಾ. ಅದು ನಿಮ್ಮ ಕೆಲಸದಾಗಿರ್ಬೋದು, ದಾಂಪತ್ಯದಾಗಿರ್ಬೋದು, ಮಕ್ಕಳದಾಗಿರ್ಬೋದು, ಜೀವನ ಆಗಿರ್ಬೋದು, ವ್ಯವಸ್ಥೆ ಆಗಿರ್ಬೋದು, ಅಥವಾ ಆ ಒಂದು ಬದುಕಿನಲ್ಲಿ ಬೇಕಾಗಿರ್ತಕ್ಕಂಥ ಒಂದು ವಿಷಯ ಸ್ಥಿತಿಗಳು ಸಹ ಆಗಿರ್ಬೋದು. ಅದನ್ನು ನೀವು ಪಡಿಬೇಕು. ಆ ಒಂದು ನಿಮ್ಮ ಇಚ್ಛಾ ಪ್ರಕಾರವಾಗಿ ಅದು ಪೂರ್ಣ ಆಗಬೇಕು. ಸಪೋಸ್ ಈಗ ನೀವು ಏನೋ ಒಂದು ಮಾಡ್ಕೊಂಡಿರ್ತೀರ, ಯಾವುದೋ ಒಂದು ಕೆಲಸ ಕಾರ್ಯ ಇರ್ತದೆ ಮಾಡೋದು, ಆ ಕೆಲಸ ನಿಮ್ಮಂಗೆ ಆಗಲಿ ಅನ್ನೋಂಥ ಒಂದು ಮಹತ್ತರವಾದಂಥ ಆಸೆ. ಅಥವಾ ಯಾವುದೋ ಒಂದು ಮನೆ ಕಟ್ತಾ ಇದ್ದೀರಾ, ಅಪೂರ್ಣವಾಗಿರುತ್ತದೆ, ಅದು ಪೂರ್ಣ ಆಗಬೇಕೆಂಬತಕ್ಕಂಥ ಬಯಕೆ. ಸೈಟ್ ತಗೋಬೇಕು, ಮನೆ ಮಾಡಬೇಕು, ಇಷ್ಟಪಟ್ಟಿರೋ ಹುಡುಗಿ ಜೊತೆ ಮದುವೆ ಆಗಬೇಕು, ಅಥವಾ ದಾಂಪತ್ಯದಲ್ಲಿ ಚೆನ್ನಾಗಿರಬೇಕು, ಇಂಥದ್ದೇ ಮಕ್ಕಳಾಗಬೇಕು, ಎಲ್ಲವೂ ಸ್ಥಿತಿ ಮನುಷ್ಯನಿಗೆ ಭಾಳಷ್ಟು ಆಸೆ, ಇಷ್ಟ. ಕೆಲವೊಂದು ನೋಡಿ ಇಷ್ಟಪಟ್ಟಿದ್ದು ನೆರವೇರೋದಿಲ್ಲ, ಕೆಲವೊಬ್ಬರಲ್ಲಿ ಹೆಚ್ಚಾಗಿರ್ತದೆ ಅದು. ಕೆಲವೊಬ್ಬರು ಅಪೇಕ್ಷೆ ಪಡೋದಿಲ್ಲ, ಆದರೂ ತಾನಾಗೇ ಬಂದು ಕೂತ್ಕೊಂಡಿರ್ತಾರೆ. ಅದರ ಒಂದು ಲಕ್ಷಣ ಅಥವಾ ಅವರಲ್ಲಿರ್ತಕ್ಕಂಥ ಒಂದು ವ್ಯವಸ್ಥೆ. ಅಥವಾ ಕೆಲವೊಬ್ಬರು ಅದನ್ನು ಹಣೆ ಬರ ಅಂತಾರೆ, ಅಂಥದ್ದಲ್ಲ. ಆ ಒಂದು ವಿಷಯ ಆತನಲ್ಲಿರ್ತಕ್ಕಂಥ ಪ್ರಭಾವಳಿಗಳು ಬೀರ್ತಾ ಇರುತ್ತೆ. ಹಾಗಾಗಿ ಆತ ಇಷ್ಟಪಡದೇ ಇದ್ರು ಪಟ್ಟರು ತಾನಾಗೇ ಆ ಕೆಲಸ, ಪ್ರಮೋಷನ್ನು, ಕಾರ್ಯ ಏನೋ ಒಂದು ಆಗ್ತಾ ಇರ್ತದೆ. ಅದನ್ನು ಅದನ್ನು ಮಾತ್ರ ನಾವು ನೋಡ್ತಾ ಇರ್ತೀವಿ. ಅವು ಅದರ ಹಿಂದೆ ಇರ್ತಕ್ಕಂಥ ಪರಿಶ್ರಮವನ್ನು ಯಾರೂ ನೋಡೋದಿಲ್ಲ. ಅದನ್ನು ಸಹ ನೋಡಿ ನಂತರ ವಿಚಾರ ಮಾಡಬೇಕಾಗುತ್ತೆ. ನೀವು ಇಷ್ಟಪಟ್ಟಿರ್ತಕ್ಕಂತಹ ಮನ ಇಚ್ಛೆಯ ಒಂದು ವಿಷಯಗಳು ಪೂರ್ಣವಾಗಲು, ನೀವು ಅಂದುಕೊಂಡಂಥ ಒಂದು ವಿಷಯ ಸ್ಥಿತಿಯಲ್ಲಿ ಅದು ನಿಮ್ಮಂತೆಯೇ ಆಗಲು, ಹಾಗೆ ನಿಮ್ಮ ವಶದಲ್ಲಿ ಬರಲು, ಹಾಗೆ ಆ ಕಾರ್ಯ ಕೆಲಸ ಅದರಿಂದ ಆಗ್ತಕ್ಕಂತಹ ಲಾಭ, ಉತ್ಪನ್ನ, ಆದಾಯ ಅವೆಲ್ಲವೂ ಸಹ ನಿಮ್ಮ ಪರವಾಗಿ ಸಹಕಾರಿ ನೀಡ್ತಕ್ಕಂಥ ಒಂದು ವ್ಯವಸ್ಥೆ ಬರಲು ನಿಮ್ಮ ಮನ ಇಚ್ಛೆಯ ಒಂದು ವಿಷಯಗಳು ಏನೇ ಇರಲಿ ಅದು ಅದು ಪೂರ್ಣ ಪ್ರಮಾಣದಲ್ಲಿ ನೆರವೇರಲಿಕ್ಕೆ ಇದು ನಿಮಗೆ ಬಹಳ ವಿಶೇಷವಾಗಿ ಪ್ರಶಸ್ತಕರವಾಗಿ ಅನುಕೂಲ ಮಾಡತಕ್ಕಂಥ ಒಂದು ಮಂತ್ರ ವಿಧಾನ ಕೂಡ ಹೌದು. ಇದು ಕ್ಷೇತ್ರಪಾಲ ಕಾಲಭೈರವನ ಒಂದು ಅನುಷ್ಠಾನ ಮಂತ್ರಗಳು ಕೂಡ ಅಂತ ಹೇಳಿ ಕರಿಬೋದಾಗಿದೆ. ಈ ಮಂತ್ರವನ್ನು ತಾವು ಪ್ರತಿನಿತ್ಯ ಜಪ ಮಾಡಬಹುದು, ಅಥವಾ ಭಾನುವಾರದ ದಿವಸ ರಾಹುಕಾಲದಲ್ಲಿ ಈ ಮಂತ್ರವನ್ನು ಪಠನೆ ಕೂಡ ಮಾಡಬಹುದು. ನಿಮಗೆ ಬಿಟ್ಟಿರ್ತಕ್ಕಂಥದ್ದು.
ಈ ಮಂತ್ರವನ್ನು ಸರಿ ನೀವು ಪ್ರತಿನಿತ್ಯ ಮಾಡಲಿಕ್ಕಾಗಿಲ್ಲ ಅಂದ್ರೂ ಭಾನುವಾರದ ದಿವಸ ರಾಹು ಕಾಲದಲ್ಲಿ ನೂರ ಎಂಟು ಬಾರಿ ಈ ಮಂತ್ರವನ್ನು ತಾವು ಪಠನೆ ಮಾಡಿ. ಖಂಡಿತ ನಿಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಒಂದು ವಿಷಯ ಏನಿದೆ ಆ ವಿಷಯ ಸಂಪೂರ್ಣ ಆಗುತ್ತೆ. ತಡೆ ಹಿಡಿದಿದ್ರೆ ಆ ಕಾರ್ಯ ಮುಂದುವರಿಯುತ್ತೆ, ಅಥವಾ ಆ ಕಾರ್ಯ ಯಾವುದೇ ರೀತಿಯಲ್ಲಿ ಮುಂದುವರಿತಿಲ್ಲ ಅಂದ್ರೂ ಆ ಕಾರ್ಯ ಮುಂದುವರೆದು ಅದು ಸಂಪೂರ್ಣವಾಗಿ ಒಂದು ಸರಿಯಾದ ಪ್ರಮಾಣದಲ್ಲಿ ಆ ಕೆಲಸ ಮುಗಿದು ಹೋಗಿರುತ್ತೆ. ಅದು ಆ ಮಾಡುವಂಥ ಇಚ್ಛೆ ಏನಿದೆ ಅದರಿಂದ ಏನು ಆದಾಯ ಬರಬೇಕು, ಉತ್ಪನ್ನ ಬರಬೇಕು, ಅದು ಖಂಡಿತವಾಗಿ ಬಂದೇ ಬರುತ್ತೆ. ಹಾಗೆ ಇಷ್ಟಪಟ್ಟಿದ್ದೇನು ದಾಂಪತ್ಯ, ಮದುವೆ, ಪ್ರೀತಿ, ಪ್ರೇಮ, ಸಂಗಾತಿ, ಸಾಂಗತ್ಯ ಏನೇ ಇರಲಿ ಅವೆಲ್ಲ ಒಳ್ಳೆಯದಕ್ಕೆ ಮಾತ್ರ ಹೇಳ್ತಾರೆ. ಅಂಥದ್ದೆಲ್ಲವನ್ನೂ ಕೂಡ ನಿಮಗೆ ನಿಮ್ಮ ಇಚ್ಛಾ ಪ್ರಕಾರವಾಗಿ ಸಿಗುವಂತಾಗಲು ಬಹಳಷ್ಟು ಅನುಕೂಲ ಮಾಡಿಕೊಡುತ್ತೆ ಈ ಒಂದು ಮಂತ್ರ ಸ್ವರೂಪ. ಯಾವುದೋ ಕೆಟ್ಟ ಕಾರ್ಯಕ್ಕೆ ಏನೋ ಮಾಡಬೇಕು ಅಥವಾ ಶತ್ರು ನಾಶ ಆಗಿಬಿಡ್ಬೇಕು, ಈ ಮಂತ್ರ ಹೇಳಿದ ತಕ್ಷಣ ಅವ್ನು ಹೋಗ್ಬಿಡ್ಬೇಕು, ಅಥವಾ ಈ ಹುಡುಗಿ ಸಿಕ್ಬಿಡ್ಬೇಕು, ಅವೆಲ್ಲ ಇಲ್ಲ, ಸುಳ್ಳು ಅವೆಲ್ಲ. ಈ ಮಂತ್ರೋಚ್ಚಾರಣೆ ಅಥವಾ ಈ ಒಂದು ಅನುಷ್ಠಾನ ಮಾಡೋದ್ರಿಂದ ನಿಮಗೆ ಒಳಿತಾಗ್ತಕ್ಕಂಥ, ನಿಮಗೆ ಒಂದು ಒಳ್ಳೆಯ ಸ್ವರೂಪದಲ್ಲಿ ಪರಿಹಾರ ಕೊಡ್ತಕ್ಕಂಥ, ನಿಮ್ಮ ಜೀವನದಲ್ಲಿ ಏನು ಬೇಕಾಗಿದೆ ಅದನ್ನು ಪಡಿಲಿಕ್ಕೆ ಇದು ರಹದಾರಿ ಆಗಿದೆ. ಒಳಿತನ್ನು ಬಯಸಿ ಒಳಿತನ್ನು ಮಾಡಬೇಕೆಂಬತಕ್ಕಂಥ ಒಂದು ಉದ್ದೇಶದಿಂದ ಮಾತ್ರ ಇದನ್ನು ತಾವು ಅನುಷ್ಠಾನ ಮಾಡಬಹುದಾಗಿದೆ ಕಾಲಭೈರವನ ಮಂತ್ರ ಸ್ವರೂಪವನ್ನು. ನೋಡಿ, ಮಂತ್ರ ಸ್ವರೂಪ ಹೀಗಿದೆ. ಭ್ರಂ ಭ್ರಂ ರಾಂಚೆ ಕ್ಷೇತ್ರಾಧಿಪತಿ ಕಾಲಭೈರವಾಯ ಓಂ ಫಟ್ ಓಂ ಹಂ ಶಂ ನಂ ಗಂ ಖಂ ಸಂ ಘಂ ಮಹಾಕಾಲ ಭೈರವಾಯ ನಮಃ. ನೋಡಿ, ಇನ್ನೊಮ್ಮೆ ಹೇಳ್ತೇನೆ ಮಂತ್ರವನ್ನು. ಭ್ರಂ ಭ್ರಂ ರಾಂಚೆ ಕ್ಷೇತ್ರಾಧಿಪತಿ ಕಾಲಭೈರವಾಯ ಓಂ ಫಟ್ ಓಂ ಹಂ ಕ್ಷಂ ನಂ ಗಂ ಖಂ ಸಂ ಘಂ ಮಹಾಕಾಲ ಭೈರವಾಯ ನಮಃ. ನೋಡಿ, ಮೊದಲನೇದಾಗಿ ಭ್ರಂ ಭ್ರಂ ಎಂಬತಕ್ಕಂಥದ್ದು ಎರಡು ಬಾರಿ ಬರುತ್ತಲ್ಲ, ಅದು ದೊಡ್ಡ ಬಾನ ಉಪಯೋಗಿಸ್ಬೇಕು. ತದನಂತರವಾಗಿ ರಾಂಚೆ ಕ್ಷೇತ್ರಾಧಿಪತಿ ಕಾಲಭೈರವಾಯ ಓಂ ಫಟ್ ಓಂ ಹಂ ಶಂ ನಂ, ಅದಾದಮೇಲೆ ಬರ್ತಕ್ಕ ಬರುವಂಥ ಗಮ್ ಇದೆಯಲ್ಲ ಅದು ಸಣ್ಣ ಘಾದಲ್ಲಿ ಬರುತ್ತೆ. ಘಂ ಖಂ ಸಂ. ತದನಂತರವಾಗಿ ಬರ್ತಕ್ಕಂಥ ಘ ಏನಿದೆ ದೊಡ್ಡ ಘ, ಅಂದರೆ ಈ ಘಂಟೆ ಆ ಒಂದು ಸ್ವರೂಪವಾಗಿ ಬರ್ತಕ್ಕಂಥ ಘ ದೊಡ್ಡ ಘ ಇರುತ್ತದೆ. ಮಹಾಕಾಲ ಭೈರವಾಯ ನಮಃ. ಈ ಏನಿದೆ ಮಂತ್ರವನ್ನು ತಾವು ಭಾನುವಾರ ದಿವಸ ರಾಹು ಕಾಲದಲ್ಲಿ ಒಂದು ನೂರ ಎಂಟು ಬಾರಿ ನಿಮ್ಮ ಮನ ಇಚ್ಛವನ್ನು ಬೇಡಿಕೆಯನ್ನು ಇಟ್ಟು ಈ ಮಂತ್ರವನ್ನು ತಾವು ಪಠನೆ ಮಾಡಿ, ಪೂರ್ವ ಅಭಿಮುಖವಾಗಿ ಮಾಡಿ ಅಥವಾ ಉತ್ತರ ಅಭಿಮುಖವಾಗಿ ಮಾಡಿ, ಅಥವಾ ಯಾವುದಾದ್ರೂ ಕಾಲಭೈರವನ ಸನ್ನಿಧಾನದಲ್ಲಿ ಕೂತ್ಕೊಂಡಾದರೂ ಮಾಡಿ, ಅಥವಾ ಯಾರೂ ಇಲ್ಲದೆ ಇರತಕ್ಕಂಥ ಪ್ರದೇಶದಲ್ಲಾದರೂ ಕೂತ್ಕೊಂಡು ಮಾಡಿ, ಅಥವಾ ಮನೇಲಿ ಮಾಡೋರು ದೈವ ಏನು ದೇವರು ಇಟ್ಟಿರ್ತೀರಲ್ಲ ಮನೆಯಲ್ಲಿ ದೇವ್ರ ಕೋಣೆ, ಅಲ್ಲೂ ಸಹ ಮಾಡ್ಬೋದು. ಅಥವಾ ಯಾರೂ ಬರದೇ ಇರುವಂಥ ಸ್ಥಳ ನೋಡಿ, ಶುದ್ಧವಾಗಿರ್ತಕ್ಕಂತಹ ಒಂದು ಜಾಗವನ್ನು ನೋಡಿ ಅಲ್ಲಿಯೂ ಕೂಡ ತಾವು ಈ ಮಂತ್ರವನ್ನು ಅನುಷ್ಠಾನ ಮಾಡಿ. ಖಂಡಿತ ನಿಮ್ಮ ಮನಸ್ಸಿಗೆ ಹಿತ ನೀಡ್ತಕ್ಕಂಥ, ಮುದ ನೀಡ್ತಕ್ಕಂಥ, ನಿಮಗೆ ಒಳಿತಾಗ್ತಕ್ಕಂಥ, ನಿಮ್ಮ ಒಂದು ಸ್ವರೂಪದಲ್ಲಿ ಅದು ಕಾರ್ಯ ಬೇಕಾಗಿದೆ, ಆಗಬೇಕಾಗಿದೆ, ತಡೆ ಹಿಡಿದಿದೆ, ಅದರಿಂದ ಸಂಕಷ್ಟಗಳು ಬರ್ತಾ ಇದೆ, ಅದು ಬ ಆದಷ್ಟು ಬೇಗ ಮುಗಿಸ್ಬೇಕು. ಏನು ನಿಮ್ಮ ಮನಸ್ಸಿನ ಇಚ್ಛೆ ಇದೆ, ಆ ಇಚ್ಛಾ ಕಾರ್ಯ ಸಂಪೂರ್ಣ ಆಗಲು ಈ ಮಂತ್ರ ಖಂಡಿತ ನಿಮಗೆ ದಾರಿಯನ್ನು ತೋರಿಸುತ್ತೆ. ಹಾಗೆ ಆ ಕೆಲಸವನ್ನು ನೆರವೇರುವ ಹಾಗೆ ಇದು ನಿಮಗೆ ಫಲಪ್ರದವಾಗಿದೆ ಎಂಬುದಾಗಿ ನಾನು ತಿಳಿಸ್ತಾ ಇದ್ದೀನಿ. ಮಾಡಿ ನೋಡಿ. ಹಾಗೆ ನಮ್ಮ ಕಚೇರಿ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಬಳಿ ಇದೆ. ಅಲ್ಲಿಯೂ ಕೂಡ ತಾವು ಕರೆ ಮಾಡಿ ಸಮಯ ನಿಗದಿ ಮಾಡಿಕೊಂಡು ಬಂದು ಹೋಗ್ಬೋದಾಗಿದೆ. ಅಥವಾ ನಮ್ಮ ಏನು ಕಾಣಿಸ್ತಾ ಇದೆ ಈ ಸಂಖ್ಯೆಗೆ ಕರೆ ಮಾಡಿ ತಾವು ಪರಿಹಾರವನ್ನು ಸಹ ಪಡಿಬೋದಾಗಿದೆ. ಎಲ್ರಿಗೂ ಸಹ ಶುಭ ಆಗಲಿ. ನಮಸ್ಕಾರ.